ಥ್ರೋಬಾಲ್ ಟೂರ್ನಮೆಂಟನ್ನ ನಡ್ಪಕ್ಕೆ ಅಮ್ಮತ್ತರ ಹಿಂಗ ಮಿಂಜಕ್ ಬಂದಂಗೆ ಇನ್ನು ನಂಗೆ ಮಾಡಿನುಂಡು ಮಾಡಿ ಮಾಡಿನುಂಡು ಅನ್ನೋಕ ಸ್ಪೋರ್ಟ್ಸ್ ಮ್ಯಾನ್ ಆಯ್ತು. ನಾನು ಇಂಕ್ ದಯವಿಚಿತ ಮಾಡಿ ನಂಗೆ ಬೋರೆ ಮನೆಕಾರಕ್ಕೆ ಎಕ್ಸಾಂಪಲ್ ಆಯ್ತಿರಂಡು ಕ್ರಿಕೆಟ್ ನಮ್ಮ ಸುಮಾರು ಕಾಲ ತಂಜ ಮಾಡಿ ಉಂಡು. ಕೈಂಜ ಕುರಿ ಕ್ರಿಕೆಟ್ ಈ ಕುರಿ ಕ್ರಿಕೆಟ್ ನಮ್ಮ ಮಾಡೋಕೆ ನಾನು ಹಂಗೆ ರಿಕ್ವೆಸ್ಟ್ ಮಾಡಿದ್ದೀನಿ, ಹಾಕಿ ನಮ್ಮ ಮಾಡೋಣ ಉಂಡು. ಹಂಗೆ ಅದಂಗೆ ಫೈವ್ ಸೈಡ್ ಹಾಕಿನ ಕೂಟಿ ತಿಂತೆ. ಹಂಗೆ ಧನ್ಯವಾದ. ಅನ್ನನೆ ಈ ವಾಲಿಬಾಲ್ ಥ್ರೋಬಾಲ್ ಟೂರ್ನಮೆಂಟ್ಗೆ ಹಂಗೆ ತುಂಬ ಶ್ರಮ ಪಟ್ಟಿದ್ದೆ. ಹಂಗೆ ಹಂಗಕ್ಕೆ ನಾನು ನಾಡ ಧನ್ಯವಾದ. ಹಿಂಗೆ ಮಕ್ಕಕ್ಕೆ ನಾನು ಸ್ಪೋರ್ಟ್ಸ್ ಟಿಪ್ ಟಿಪ್ಸ್ ತಗೊಂಡು ಅನ್ಸಂಗೆ ನಾನು ಐಂಕ್ ಐಂಗಳ ಪೇರೆಂಟ್ಸ್ಗೆ ಇನ್ನು ಮಿಂಜಕ್ಕೆ ಸ್ಪೋರ್ಟ್ಸಿಗೆ ಪೋಪ ಅಂತ ಮಕ್ಕಕ್ಕೆ ನಾನು ಅಣ್ಣ ಅಂತ ಅನ್ಸಂಗೆ ಮಕ್ಕ ಸ್ಪೋರ್ಟ್ಸಲ್ಲಿ ಮಿಂಜಕ್ಕೆ ಬರೋಂಡು ಅಣ್ಣಿಚಂಗೆ ಐಂಗಳ ಸ್ಕೂಲಿಂಜೆ ಸ್ಪೋರ್ಟ್ಸಿಗೆ ಕೂಟೋಂಡು ಅಂಚೆಗೆ ಬೇಸಿಕ್ ಸ್ಪೋರ್ಟ್ಸ್ ಭಾರಿ ಇಂಪಾರ್ಟೆಂಟ್ ಅನ್ನನಾಯ್ತು. ಸ್ಕೂಲ್ ಅನ್ಸಂಗೆ ಮಿಡಲ್ ಸ್ಕೂಲಿಂಜೆ ಕೂಟೋಂಡು ಅಟ್ಲೀಸ್ಟ್ ஒரு fourth fifth standard L K G U K G ಆಕತ ಪಚ್ಚುಂಗ್ ಅಟ್ಲೀಸ್ಟ್ ஒரு ಫಿಫ್ತ್ ಸಿಕ್ಸ್ ಸ್ಟ್ಯಾಂಡರ್ಡ್ ಇಂಜ ಅಂಗಳ ಸ್ಪೋರ್ಟ್ಸ್ ಫೀಲ್ಡ್ ಕೂಟೋಂಡು. ಹಂಗ ஒரு ಸೆವೆಂತ್ ಸ್ಟ್ಯಾಂಡರ್ಡ್ ಬಪ್ಪಕ್ಕ ಆ ಸ್ಪೋರ್ಟ್ಸ್ ಬೇಸಿಕ್ ಐಡಿಯಾ ಬಪ್ಪ ಇಂಕ್ ಅಂಗಳ ಡೈರೆಕ್ಟ್ ನಿಂಗ ಸ್ಪೋರ್ಟ್ಸ್ ಫೀಲ್ಡ್ಲೇ ಎಜುಕೇಶನ್ ಜೊತೆಗೆ ಸ್ಪೋರ್ಟ್ಸ್ ಇರಂಡು ಸ್ಪೋರ್ಟ್ಸ್ಲೇ ಮಿಂಜಕ್ ಬರಂಡು ಪಣ್ಣಿಚಂಗೆ ಸ್ಪೋರ್ಟ್ಸ್ ಸ್ಕೂಲ್ ಕೂಟೋಂಡು ಫಸ್ಟ್ ನಿಂಗ ಅಂಗಳ ಸ್ಪೋರ್ಟ್ಸ್ ಸ್ಕೂಲ್ ಕೂಡಿಗೆಲ್ಲುಂಡು, ಸ್ಪೋರ್ಟ್ಸ್ ಸ್ಕೂಲ್ ಪೊನ್ನಪೇಟೆಲುಂಡು, ಅನ್ನನ ವಿದ್ಯಾರಣ್ಯಪುರ ಬ್ಯಾಂಗ್ಳೂರ್ಲುಂಡು. ನಿಂಗ ಮಕ್ಕಳ ಸ್ಪೋರ್ಟ್ಸ್ ಎಲ್ಲ ಮಿಂಜಕ್ ಅರ್ಥ ಬರಂಡು ಅನ್ಸಂಗೆ ಈ ಬೇಸಿಕ್ ನೆಸೆಸಿಟಿ ಭಾರಿ ಇಂಪಾರ್ಟೆಂಟ್ ಅನೈತೆ. ಅಂಗಳ ಫಸ್ಟ್ ಸ್ಪೋರ್ಟ್ಸ್ ಸ್ಕೂಲ್ ಕೂಟಿ ಸ್ಪೋರ್ಟ್ಸ್ ಸ್ಕೂಲ್ ಕೂಡ ನಮಗೆ ಹಂಗೆ ಆಟೋಮೆಟಿಕ್ ಸ್ಕೂಲ್ ನ್ಯಾಷನಲ್ಸ್ ಎಲ್ಲ ಕಳಿಪ. ಅಲ್ಲಿಂದ ಹಂಗ Sai Sai sports hostel sports hostel D D Y S S sports hostel ಅನ್ನನೇ sports academy ಸುಮಾರು ಉಂಟು. ಡೆಲ್ಲಿಲುಂಡು, ಧನರಾಜ್ ಪಿಳ್ಳೆ ಬಳ್ಳಾಲ್ ಅಕಾಡೆಮಿ ಉಂಡು, ಇನ್ನು ಸುಮಾರು ಸ್ಪೋರ್ಟ್ಸ್ ಅಕಾಡೆಮಿ ಉಂಡು. ಏದೇ ಸ್ಪೋರ್ಟ್ಸ್ ಆಚೆಂಗೆ ಎಲ್ಲ ಸ್ಪೋರ್ಟ್ಸ್ ನಂಗ ಕಲ್ಚಣಿಪಗ ಸ್ಪೋರ್ಟ್ಸ್ ಅಕಾಡೆಮಿ ಅಲ್ಲಿ ಅಂತಲ ಬರೀ ಗೌರ್ಮೆಂಟ್ ಹಾಸ್ಟೆಲ್ಸ್ ಮಾತ್ರ ಇಂಜೆ. ಒಂದು ಸಾಯಿ ಸ್ಪೋರ್ಟ್ಸ್ ಹಾಸ್ಟೆಲ್, ಇನ್ನೊಂದು D Y S S Karnataka sports hostel ದಂಡೇಂಜಿ. ಇಕ್ಕ ಅನ್ನ ಲೈಕ್ ಬೋಂಚಚ್ಚಕ್ ಪ್ರೈವೇಟ್ ಅಕಾಡೆಮೀಸ್ ಉಂಡು, ಸ್ಪೋರ್ಟ್ಸ್ ಹಾಸ್ಟೆಲ್ಸ್ ಉಂಡು. ಅಲ್ಲಿಂಜ ಸೆಂಟ್ರಲ್ ಗೌರ್ಮೆಂಟ್ ಖೇಲೋ ಇಂಡಿಯಾ ಅಂಡ್ ಅಕಾಡೆಮಿ ಮಾಡಿತ್ತು. ಈ ಥರ ತುಂಬ ಅಕಾಡೆಮೀಸ್ ಉಂಟು. ಅನ್ನಾಯ್ತು ನಾನು ಎಲ್ಲ ಪೇರೆಂಟ್ಸ್ನ ರಿಕ್ವೆಸ್ಟ್ ಮಾಡಿ ಅನ್ಸಿಂಗ ಮಕ್ಕಳಿಗೆ ಏದು ಸ್ಪೋರ್ಟ್ಲಿ ಇಂಟ್ರೆಸ್ಟ್ ಉಂಟು ಆ ಸ್ಪೋರ್ಟ್ಸ್ ಕಾಯಿಂಗಳ ನಿಂಗೆ ಎಂಕರೇಜ್ ಮಾಡೋಂಡು ಅಣ್ಣಂಡು. ಅಲ್ಲಿಂಜ ಆಟೋಮೆಟಿಕ್ ಹಿಂಗ ಈಗ ಎಕ್ಸಾಂಪಲ್ ನಂಗಡಲ್ಲಿ ಎಂ ಎಚ್ ಮನೆ ಸಂದೀಪ್ ಸೋಮೇಶ್ವರ್ ಅವ international Asian Games gold medalist. ಅವ ಅವನ ನಿಂಗ ಈ ಮಕ್ಕಕ್ಕೆ ಅವನ ಬಗ್ಗೆ ಒಂದುಂಡು. ಪುತ್ತ ಮನೆ ರೋಷನ್ ಉಂಟು, ಜೂನಿಯರ್ ಇಂಟರ್ನ್ಯಾಷನಲ್ ಅವ. ನಾನು ಸ್ಟೇಟ್ ಕ್ಯಾಪ್ಟನ್ ಆಯ್ತಿಂಜೆ, ಸಿಕ್ಸ್ಟೀನ್ ಇಯರ್ಸ್ ಸ್ಟೇಟ್ ಕಲ್ಚಿ, ಅಂಜಿಕಾಲ ಸ್ಟೇಟ್ ಕ್ಯಾಪ್ಟನ್ ಆಯ್ತಿಂಜೆ. ಅನ್ನ ನಂಗಡ ಅಮ್ಮತ್ತಿರಲ್ಲಿ ಪ್ರಸಾದ್ ಅಂಕಲ್ ರಮೋ ಜೀವನ್ ಉಂಟು, ಅವ sub juniors gold medalist, junior nationals ಕಲ್ಚಿತ್ತವ. ಸುಮಾರು ಜನಕ್ಕೆ ನಂಗಡಲ್ಲಿ ಇಂತಿಂತ ಉಂಡು ಗೊತ್ತೇ ಇಲ್ಲ. ಅಲ್ಲಿ ಸುಮಾರು ಮಕ್ಕ ಈಗ ನಾ ಗೊತ್ತುಳ್ಳನಿಗೆ ಸುಮಾರು ಮಕ್ಕ ತಾಲೂಕ್ ಲೆವೆಲ್ ಮೆಡಲ್ ಮಾಡಿತ್ತು, ಡಿಸ್ಟ್ರಿಕ್ಟ್ ಲೆವೆಲ್ ಮಾಡಿತ್ತು, ಅನ್ನೋ ಸ್ಕೂಲ್ನ ಸ್ಟೇಟ್ ಲೆವೆಲ್ ಕಲ್ಚಂಗ್ ಉಂಡು. ಸೊ ನಂಗಡ ಚೆರಿಯ ಜನಸಂಖ್ಯೆ ಅನ್ಕೊಂಡು ಚೆನ್ನ ಎಕ್ಸ್ಪೋಜರ್ ಕಮ್ಮಿ ಉಳ್ಳ ಅನ್ಕೊಂಡು ನಾನೀಗಳ ಇಲ್ಲಿ ಮೀಡಿಯಾಕಾರ ಅನ್ಕೊಂಡು ಎಲ್ಲ ಎಕ್ಕಲು ಕೊಡಗಲು ಎಂತ ಆಯ್ತು ಅನ್ಸಂಗೆ ಕೊಡೋ ಮಕ್ಕಳೇ ಕೊಡೋಡ ಬಗ್ಗೆ ಜಾಸ್ತಿ ಪ್ರಚಾರ ಮಾಡುವ. ದಯವಿಚ್ಚಿದ್ದು ನಾನು ನಿಂಗಳ ರಿಕ್ವೆಸ್ಟ್ ಮಾಡುವ ಚೆನ್ನ ನಂಗೆ ಅವ್ರ ಚೆರಿಯ ಚೆರಿಯ ಜನಸಂಖ್ಯೆ ಆಯ್ತು, ನಂಗೆ ನಂಗೆ ಅಮ್ಮ ಕೊಡುವ ಬ್ರಾಹ್ಮಣ ಕುಲಕಾರ ಅನ್ನನಾಯ್ತು, ಬ್ರಹ್ಮ ಕುಲಕಾರ ನಂಗೆ ಅನ್ನನಾಯ್ತು, ನಂಗಕ್ಕೂ ಅವ್ರು ಚೆನ್ನ ಎಂತಣ್ಣು ಅವ್ರು ನಿಂಗಡ ಅವ್ರು ಸಹಕಾರ ಇರೋದು ನಾನು ನಿಂಗಳ ಬೋಡಿವಿ. ಸ್ಪೋರ್ಟ್ಸ್ ಬಗ್ಗೆ ನಾನು ಅನ್ನೋದು ಮದಿಂಡು ಕಂಬ ಚೆನ್ನ ಜನರಲ್ ಆಯ್ತು, ಚೆನ್ನ ಫಿಲಾಸಫಿ ಪರಿವಿ. ಇಕ್ಕತ್ರ ಮಿಂಜತ್ರ ಜನರೇಷನ್ ಮಕ್ಕ ಅಪ್ಪವಳ ಬಾರಿ ಚಾಯ್ಲ್ ಚಾಕಿ ನಿಂತು ಇಕ್ಕತ್ರ ಮಕ್ಕ ಚೆನ್ನ ಈ ಮೊಬೈಲ್ ಆನ್ಲೈನ್ ಜಾಸ್ತಿ ಪಣಗೊಂಡು ಅಪ್ಪ ಅವನ ಬಗ್ಗೆ ಕಾಳಜಿ ಕಮ್ಮಿ. ಕಸಿನ್ಸ್ ಅಪ್ಪ ಅವ್ವ ಮಾವ ಮಾಯಿ ಅಣ್ಣ ತಮ್ಮನಂಗ ಅಕ್ಕ ತಂಗಿ ಇಂಥದೆಲ್ಲ ಚೆನ್ನ ಅಟ್ಯಾಚ್ಮೆಂಟ್ ಕಮ್ಮಿ ಆಯ್ತು. ನಂಗೆ ಮಿಂಜೆಲ್ಲ ಏನೇನು ಅನ್ಸಂಗೆ ಸಮ್ಮರ್ ಹಾಲಿಡೇಸ್ ಕಿಡ್ಸಂಗೆ ಕಸಿನ್ಸ್ ಎಲ್ಲ ಕೂಡು ಎಲ್ಲ ಮಾಡೋ ಅಂತ ಇಕ್ಕೆಲ್ಲ ಅಪರೂಪ ಇರುತ್ತೆ. ನಾನು ನಿಂಗಳ ಮಕ್ಕಕ್ಕೆ ರಿಕ್ವೆಸ್ಟ್ ಮಾಡೋ ಅನ್ಸಿಗೆ ಅವರು ಇಕ್ಕತ್ತ ಜನರೇಷನ್ ಮಕ್ಕಕ್ಕೆ ನಾನು ನಿಂಗಳ ನಿಂಗೆ ಬೋಡಿ ಅಂತ ಅನ್ಸಂಗೆ ಅಪ್ಪ ಅವಳ ಚಾಳ್ ನೋಟೇಳಿ ದ್ಯಾ ಕಣ್ಣಕ್ಕಂಗದ ದೇವ ಅನ್ಸಂಗೆ ಅಪ್ಪ ಅವ ಆಯ್ತು ಅಪ್ಪ ಅವಳ ಚಾಯಲ್ ನೋಟೇಳಿ. ಜೊತೆಗೆ ನಂಗ ನಂಗಡ ಜೀವಮಾನತ್ತೆ ನಾನೀಗ ಈ ಲೆವೆಲ್ಗೆ ಬಪ್ಪಕ್ಕೆ ದಾರದಾರ ಕಾರಣ ಈ ಮೊನ್ನೆ ಒಂದು ಕ್ರಿಕೆಟ್ ನಮ್ಮೆಲ್ಲ ಅಂಗಡ ಬಗ್ಗೆ ಎಣ್ಣೆ ಸ್ವಲ್ಪ ಚೆನ್ನ ಜನಗಳನ್ನ ಬಿಟ್ಟಿರ್ತಿಂಜೆ ಅದಕ್ಕೆ ನಾನು ಮಾಪ್ ಮಾಪ್ ಕೊಟ್ಟಂಡು ಇಕ್ಕೋರು ಚ ಚೆನ್ನ ಜನರ ಪ್ರಧಾನಕ್ಕೆ ಇಚ್ಛೆ ಪಡ್ವಿ. ನಾಡ ಲೈಫಲ್ಲಿ ನಾನು ಸ್ಪೋರ್ಟ್ಸ್ ನಾಡ ಅಪ್ಪವ ಅಂಗಡ ಕರ್ತವ್ಯ ಹೆಂಗ ಮಾಡಿತ್ತು, ಪ್ರೀತಿ ವಿಷಯದ ಜೊತೆ ಕರ್ತವ್ಯ ಅಂಗಡ. ಬಟ್ ಮಾವ ಮಾಯಿ ಅಣ್ಣ ತಮ್ಮನಂಗ ಅಕ್ಕ ತಂಗಿಯ ಮಾವ ಮಾಯ ಕಸಿನ್ಸ್ ಅಮ್ಮ ಕೊಡೋ ಡ್ಯಾಡಿ ಮಮ್ಮಿರ ನಂಗಡ ಫ್ಯಾಮಿಲಿ ಫ್ರೆಂಡ್ಸ್ ನಾಡ ಫ್ರೆಂಡ್ಸ್ಗೆ ಐಂಕ್ ಕರ್ತವ್ಯ ಅಲ್ಲ, ಅದು ಎಫೆಕ್ಷನ್, ಲವ್ ಅಂಡ್ ಎಫೆಕ್ಷನ್ ಅಚ್ಚಕ್ಕೆ ಅನ್ನನಾಯ್ತು. ನಾನು ಈ ನಾನು ஒரு ನಾಲ್ಕು ಅಕ್ಷರ ಪಡಿಪಕ್ಕೆ ನಾನು ಸ್ಪೋರ್ಟ್ಸಲ್ಲಿ ಮಿಂಜಕ್ಕೆ ಬಂದೆ ಏನಂಚೆ ನಾನು ಚೆನ್ನ ಸ್ಟಡೀಸಲ್ಲಿ ಚೆನ್ನ ಜಸ್ಟ್ ಪಾಸ್ ಸ್ಟೂಡೆಂಟ್ ನಾನು ಅನ್ನನಾಯ್ತು. ನಾಲ್ಕು ஒரு ನಾನು ಪಾಸ್ ಆಪಕ್ಕೆ ಕಾರಣ ನಾಲ್ಕು ಅಪ್ಪವ ನಂಗೆ ಅಮ್ಮ ಅನ್ನೋದು ಅವ್ವ ಅನ್ನೋದು ಅಮ್ಮ ಅನ್ನೋದನ್ನ ಪಡಿಸಿರ್ತಪ್ಪ ಆಚೆಗೆ ನಾಲ್ಕು ಅಮ್ಮ ಅನ್ನೋದನ್ನ ಅಳ್ದೋಕು ಓದೋಕು ನಾಲ್ಕು ಈ ಸ್ಟಡೀಸಲ್ಲಿ ನಾನು ಡಿಗ್ರಿ ಕಂಪ್ಲೀಟ್ ಮಾಡಿತ್ತು ಜಾಬ್ ಆಪಕ್ಕೆ ಕಾರಣ ನಾಡ ಚಿಕ್ಕಪ್ಪ ಪ್ರಸಾದ್ ಅಂಕಲ್ ಅನ್ನನೈತೆ ಅಂಕ್ ನಾಡ ಕೃತಜ್ಞತೆ. ಅಲ್ಲಿಂಜ ನಾಡ ಅಣ್ಣ ಮೊಮ್ಮ ನಾಲ್ಕು ನಾಡ ಅಣ್ಣ ಚೆರಿಯತ್ತಿಂಜ ಚಿಕ್ಕ ನಾನು ಹಾಸ್ಟೆಲ್ ಇಪ್ಪಕ್ಕ ಅವಂಗ ಚಾನ್ಸ್ ಇಂತ ಸ್ಪೋರ್ಟ್ಸ್ ಹಾಸ್ಟೆಲ್ ಪೋಪಕ್ ಬಟ್ ಅವನ್ ಚೆನ್ನ ಸ್ಟಡೀಸಲ್ಲಿ ಚಾಯ್ ಅಂತ ಪಪ್ಪ ಅವನ ನೀನು ಓದು ಇವನ ಹಾಸ್ಟೆಲ್ ಕಿಡನ ಅಣ್ಣಿತ್ತು ಅವನ ಬದಲು ನನ್ನ ಹಾಸ್ಟೆಲ್ ಕಿಟ್ಟತ್ತು. ನಾನು ಕೂಡಿಗೆ ಸ್ಪೋರ್ಟ್ಸ್ ಸ್ಕೂಲಿಗೆ ಪೋಚಿಕೆ ಬ್ಯಾಂಗ್ಳೂರ್ ಸಾಯಿ ಹಾಸ್ಟೆಲ್ ಇಪ್ಪಕ್ಕೆ ನಾಕ್ ಜಾಬ್ ಅಪ್ಪಕ್ಕೆ ಮಿಂಜ ನಾನು ಬ್ಯಾಂಗ್ಳೂರ್ ಪ್ರೇಮ್ ಅಂಕಲ್ ಬಾಲ್ ಅಂಕಲ್ ರಲ್ಲಿಂಜ ಅಕ್ಕಲು ವಚ್ಚಿಕೆ ನಾಡ ಅಣ್ಣ నాకు ತುಂಬ ಹೆಲ್ಪ್ ಮಾಡಿದ್ದೆ ಅನ್ನ ಆಯ್ತು ಅವಂಗು ನಾಡ ಕೃತಜ್ಞತೆ. ನಾಡ ಮೊಮ್ಮ ನಾಡ ಸರಿಯಾ ನಿಂಗೆಲ್ಲರಿಗೂ ಗೊತ್ತುಂಡು ಅವ್ರು ಆಫೀಸ್ ಆಫೀಷಿಯಲಿ ಎಂತ ಚೆನ್ನ ಪ್ರಾಬ್ಲಮ್ ಆಯ್ತು ನಾಕು ಚೆನ್ನ ಕೋರ್ಟ್ ಕೇಸ್ ಏನಿಂಡು ಆ ಟೈಮಲ್ಲಿ ನಾಕು ನಾಡ ಮೊಮ್ಮ ತುಂಬ ಸಹಾಯ ಮಾಡಿದ್ದೆ ಅಂಕು ನಾಡ ಹೃದಯಪೂರ್ವಕ ಕೃತಜ್ಞತೆ. ಅನ್ನನೆ ನಾನು ಸ್ಪೋರ್ಟ್ಸ್ ಫೀಲ್ಡ್ಗೆ ಪೋಪಕ್ ಮೇನ್ ಕಾರಣ ಅದಾರಂಚಿ ನಾಡ ದಂಡ ಮಾವಂಗ ಮಾಯ ಬೋಸು ಮಾವಲ್ಲಿ ಸುಕ್ಕುಮಾವ ಹಿಂಗ ಆರ್ಮಿಂಜ ರಜತ್ ಬಪ್ಪಕ ನಂಗಡಲ್ಲಿಗೆ ಬಪ್ಪ ಇಂತೆ. ಆಗ ನಾನು ಡೈ ಓದೋದಿಲ್ಲ ಬರೀ ಕಲ್ಚರ್ ನಿಂಜಲ್ಲ ಅನ್ನ ಆಯ್ತು ಬೋಸು ಮಾವ ನಾ ಕಣ್ಣು ಐತೆ ಇವನ ಓದ್ಸಿಡುತ್ತೆ ಚಿಪ್ರೇಣ ಇವನ ಕಳುಪ್ಸಿಡು ಬೆಸ್ಟ್ ಅಣ್ಣಂಡು ಅದನ್ನ ಅದನ್ನ ನಾಡ ಮನ್ಸಿಗೆ ಬಾತು. ಅಲ್ಲಿಂದ ಸುಕ್ಕುಮಾವು ಬೆಟ್ಟಲ್ಲಿ ಹಂಗ ಆರ್ಮಿಲಿ ಇಪ್ಪಕ ಬೆಟ್ಟಲ್ಲಿ ಇಪ್ಪಕ ಹಂಗ ಬಾಕ್ಸಿಂಗ್ ಚಾಂಪಿಯನ್ ಹಂಗ ಬೆಟಾಲಿಯನ್ಗೆ ಹಂಗಳೇ ಚಾಂಪಿಯನ್ ಸುಕುಮಾವ್ ಹಂಗ నాకు ಬಾಕ್ಸಿಂಗ್ ಪಡಿಸಿಡ್ತಾತಿ. ಬಟ್ నాకు ನಾನು ಸ್ಕೂಲ್ ಕತ್ತನೆ ಹಾಸ್ಟೆಲ್ ಕತ್ತನೆ ನಾನು ಹಾಕಿ ಜೊತೆಗೆ ಬಾಕ್ಸಿಂಗ್ ಪ್ರಾಕ್ಟೀಸ್ ಮಾಡಿ ನಿಜ ಬಯ್ಯ ನಾ ಪ್ರೊಫೆಷನಲ್ ಐತೆ ಹಾಕಿ ಇರ್ತಾನೆ ನಾನು ಹಾಕಿಲಿ ಮಿಂಜಕ್ಕೆ ಪೋಯೆ ಸುಕುಮಾವಂಗು ಮಾಯಿಕ್ ಸುಕುಮಾವಂಗು ಬೋಸುಮಾವಂಗು ಅಲ್ಲಿಂದ ಮಾ ನಾಡ ದೇವಿ ಮಾಯ್ಕ್ ಇನ್ನೂರು ಮಾಯಿರಪದ ಅಂತ ಸುಕುಮಾವನ ಮಾಯಿರಪದ ಹಾಂ ಹಂಗಕ್ಕೆ ಯಶೋಧ ಅಂಡ ಮಾಯಿಕೆಲ್ಲಕ್ಕೆ ನಾಡದಾನೆ ಅನ್ನನೇ ನಾಡ ಕಸಿನ್ಸ್ ಮನೆಕಾರ ಅಮ್ಮ ನಾಡ ಡ್ಯಾಡಿ ಮಮ್ಮಿರ ಫ್ಯಾಮಿಲಿ ಫ್ರೆಂಡ್ಸ್ ಫ್ರೆಂಡ್ಸ್ ಅಮ್ಮ ಕೊಡೋ ದಾರೆಲ್ಲ ಉಂಡು. ಪಾಸಿಟಿವ್ ಆಯ್ತು ಪಾಸಿಟಿವ್ ಆಯ್ತು ಪರೋಕ್ಷವಾಯ್ತು ಪರ ಆಯ್ತು ಪರೋಕ್ಷ ಆಯ್ತು ದಾರೆಲ್ಲ ಹೆಲ್ಪ್ ಮಾಡಿತ್ತು ಇಂಡೈರೆಕ್ಟ್ ಡೈರೆಕ್ಟ್ ಆಯ್ತು ಅಂಕೆಲ್ಲ ನಾಡ ಕೃತಜ್ಞತೆ ಖಂಡಿತ. ಹಿಂದೆ ಹಿಂದೆ ವಾಲಿಬಾಲ್ ಟೂರ್ನಮೆಂಟ್ನ ಅಲ್ಲಿಂಜ ನಾಲ್ಕು ದಂಡು ತಕ್ಕ ಪರಿಯೋಕ್ಕೆ ಅವಕಾಶ ಮಾಡಿತ್ತಂದ ಅಮ್ಮತಿರ ಒಕ್ಕಕ್ಕೆ ನಾಡ ಕೃತಜ್ಞತೆ ಅಣ್ಣಿತ್ತು. ಹಿಂದೆ ವಾಲಿಬಾಲ್ ಅಲ್ಲಿಂಜ ಥ್ರೋಬಾಲ್ ಟೂರ್ನಮೆಂಟ್ನ ಮೊದಲನೇ ವಾಲಿಬಾಲ್ ಥ್ರೋಬಾಲ್ ಟೂರ್ನಮೆಂಟ್ನ ನಾನು ಓಪನ್ ಡಿಕ್ಲೇರ್ ಮಾಡಿ. ಧನ್ಯವಾದ.
ನಾನು ಅಮ್ಮತ್ತೀರ ಆರತಿ ಸುರೇಶ್. ಈ ಅಮ್ಮತ್ತೀರ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಒಂದನೇ ವರ್ಷದ ವಾಲಿಬಾಲ್ ಮತ್ತು ಥ್ರೋಬಾಲ್ ತಂಡದ ಈ ವಾಲಿಬಾಲ್ ಪಂದ್ಯಾಟದ ನಿರ್ದೇಶಕಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ.
ಅನ್ನನೆ ಪೊಮ್ಮಕ್ಕಡ ಟೀಮ್ ಲಿಸ್ಟ್ ಫ್ರೆಂಡ್ಲಿ ಮ್ಯಾಚ್ ಕಳಿಪಕ್ ಅಮ್ಮಕೊಡವ ಪ್ಲೀಸ್ ನೇಮ್ ಲಿಸ್ಟ್ ಎತ್ತ ಬಾರಿ ಕಳಿಪೈಂಗ ಫ್ರೆಂಡ್ಲಿ ಮ್ಯಾಚ್ ರ.
ಇವತ್ತು ಬೆಳಿಗ್ಗೆ ಉದ್ಘಾಟನಾ ಸಮಾರಂಭ ನಡೆಯಿತು. ನಮ್ಮ ಈಗಾಗಲೇ ಈ ಪಂದ್ಯಾಟಕ್ಕೆ ಇಪ್ಪತ್ತೊಂದು ಕುಟುಂಬದವರು ನೋಂದಣಿ ಮಾಡಿಕೊಂಡಿದ್ದಾರೆ. ಆ ಇಪ್ಪತ್ತೊಂದು ಕುಟುಂಬದವರು ಕೂಡ ನಮಗೆ ಸಹಕಾರ ಕೊಟ್ಟು ಈ ಪಂದ್ಯಾಟವನ್ನು ಯಶಸ್ವಿಗೊಳಿಸಲು ಎಲ್ಲರೂ ಬಂದಿದ್ದಾರೆ. ಅವರಿಗೂ ಕೂಡ ನಾನು ಸ್ವಾಗತವನ್ನು ಬಯಸ್ಕೊಳ್ತೇನೆ. ಮತ್ತು ಈ ನಮ್ಮ ಎಲ್ಲರ ಅಮ್ಮತ್ತೀರ ಕುಟುಂಬದವರು ತುಂಬ ಸಂತೋಷದಲ್ಲಿ ಎಲ್ಲರಿಗೂ ಈ ಅಮ್ಮ ಎಲ್ಲ ಕುಟುಂಬದವರು, ಎಲ್ಲ ಒಂದು ಸಮುದಾಯದವರು ಕೂಡ ತುಂಬ ಸಂತೋಷವಾಗಿ ಅವರ ಆಟೋಟ ಸ್ಪರ್ಧೆಗಳನ್ನು ಏರ್ಪಡಿಸುವಂತಹ ಉದ್ದೇಶವನ್ನು ಇಟ್ಕೊಂಡಿರುವ ಹಾಗೆ ನಾವು ಕೂಡ ಈ ಅಮ್ಮತ್ತೀರ ಒಂದು ಥ್ರೋಬಾಲ್ ಮತ್ತು ವಾಲಿಬಾಲ್ ಪಂದ್ಯಾಟವನ್ನು ಏರ್ಪಡಿಸುವಂಥ ಒಂದು ತೀರ್ಮಾನವನ್ನು ತಗೊಂಡು ಇವತ್ತು ಈ ಕಿರಿಯ ಪ್ರಾಥಮಿಕ ಶಾಲಾ ಮೈದಾನದಲ್ಲಿ ಯಶಸ್ವಿಯಾಗಿ ನಡೆಸಲಿಕ್ಕೆ ಒಂದು ಅನುವು ಮಾಡಿಕೊಟ್ಟಿದ್ದಾರೆ. ಎಲ್ಲರಿಗೂ ಕೂಡ ನಾನು ಕುಟುಂಬದ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ರೇವತಿ ಪರಮೇಶ್ವರ್, ಮಾಜಿ ತಾಲೂಕ್ ಪಂಚಾಯತ್ ಪ್ರೆಸಿಡೆಂಟ್. ನಂಗಡ ದಂಡಾಯಿರತ್ತ ಇರುವತ್ನಾಲ್ಕನೇ ಅಮ್ಮತ್ತೀರ ಬಕ್ಕತ್ರ ಥ್ರೋಬಾಲ್ ವಾಲಿಬಾಲ್ ನಮ್ಮೆ ನಡೆದನುಂಡು. ಅದನ್ನ ಜೊತೆಗೆ ನಂಗೆ ಅಮ್ಮ ಕೊಡುವ ಜನಾಂಗ ಎಲ್ಲ ಕೂಡಿತು ஒரு ನಮ್ಮೆ ಮಾಡೋಣ ಅಂದ ಒರೇ ಉದ್ದೇಶ ತಿಂಜಿ ಈ ಕಾರ್ಯಕ್ರಮತನ ಮಾಡಿಂಡುಳ್ಳು. ಇದಂಗೆ ಎಲ್ಲ ನಂಗಡ ಅಮ್ಮ ಕೊಡುವ ಜನಾಂಗ ಎಲ್ಲ ಕೂಡಿತು ಈ ನಮ್ಮೆನ ಪೆರ್ತ್ ಚಾಯೋಡೆ ಮಾಡಿಂಡ್ಕೊಂಡು ಇನ್ನನೇ ಇದು ಮಿಂಜಕ್ಕೆ ಚಾಯ್ಲ ಯಶಸ್ವಿ ಆಯ್ತು ನಡ್ಕೊಂಡು ಅನ್ನನೇ ನಂಗಡ ಅಮ್ಮ ಕೊಡವಡ ಜನಾಂಗತ್ರ ಏಳಿಗೆ ಮಿಂಜಕ್ ಪೋಂಡು ಈ ಸಂದರ್ಭದ ನಾನು ಕೇಟವಿ.
ಹಾಯ್ ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, Kodagu Dwani Digital Mediaದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.